ಈ ಕಡೆಯಿಂದ ಕಟ್ ಮಾಡ್ಕೊ.
ಮಾಡಿಕೊಂಡು ನೆಮ್ಮದಿಯಾಗಿ ಒಂದು ಹಬ್ಬ ಮಾಡ್ಕೊಳ್ಳಿ ಅಂತ ಸಾಕಷ್ಟು ಟೈಮ್ ಕೊಟ್ಟೆ. ನೀವು ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ. ಈಗ ನಾನು ಪ್ರೊಸೀಜರ್ಸ್ ಆಲ್ರೆಡಿ ನಿನ್ನೆನೆ ಮೆಜರು ಮಾಡಿಸಿದ್ದೀನಿ, ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಬಂದಷ್ಟು ಮೆಜರ್ ಮಾಡ್ಕೊಂಡು ಹೋಗಿದ್ದಾರೆ. ಇದು ಬಿ ಕರಾಬಲ್ಲಿರೋ ನಾಲ್ಕು ಗುಂಟೆ ದೇವಸ್ಥಾನ, ಅರ್ಥ ಆಯ್ತಾ? ನೂರಾರು ದೇವಸ್ಥಾನ ತಿರ್ ತಿರುಪತಿಗೆ ಹತ್ತು ಕೋಟಿ ಕೊಟ್ಟವರು ಇರ್ತಾರೆ, ಒಂದು ಒಂದು ಎಕ್ಸಾಂಪಲ್ ನಾನು ಹದಿನೈದು ಕೋಟಿ ಕೊಟ್ಟವರು ಇರ್ತಾರೆ. ನಂದು ತಿರುಪತಿ ಅಂತ ಹೇಳೋಕ್ಕಾಗಲ್ಲ.
ಲೈಟ್
ಇಲ್ಲೂ ಅಷ್ಟೇನೆ. ಇದು ಸಂಪೂರ್ಣವಾಗಿ ಈ ನಾಲ್ಕು ಗುಂಟೆ ಬಿ ಖರಾಬಲ್ಲಿರೋ ಜಮೀನು ಆಲ್ರೆಡಿ ಅಳತೆ ಮಾಡಿಸಿದ್ದೀನಿ. ಇವತ್ತು ರಿಪೋರ್ಟ್ ಸಿಗುತ್ತೆ. ಅಕಸ್ಮಾತು ಅದರಲ್ಲಿ ಎಷ್ಟು ಹೆಚ್ಚು ಕಡಿಮೆ ಏನಾಗುತ್ತೆ ಅಂತ ರಿಪೋರ್ಟ್ ಕೊಟ್ಟಾದ್ಮೇಲೆ ಗೊತ್ತಾಗುತ್ತೆ ಕರೆಕ್ಟಾಗಿ ಪಿಕ್ಚರು. ಇದು ಏನು ಬಿ ಖರಾಬಲ್ಲಿ ಇದೆಯೋ ಅದು ಸಂಪೂರ್ಣವಾಗಿ ಸರ್ಕಾರಕ್ಕೆ ಸೇರಿರೋ ಜಮೀನು. ಯಾರಿಗೂ ಇದನ್ನ ಯಾರಿಗೂ ಕೊಡೋಕ್ಕಾಗಲ್ಲ. ನೀವು ಗಾ ಗ್ರಾಮಸ್ಥರಾಗಲಿ ಅಥವಾ ಇನ್ಯಾರೋ ಆಗಲಿ ನಮ್ಮದು ಅಂತ ಯಾರೊಬ್ಬರು ಕ್ಲೈಮ್ ಮಾಡೋಕ್ಕಾಗಲ್ಲ. ಇದು ಸರ್ಕಾರದ ಸೊತ್ತು. ಸರ್ಕಾರ ಅಂದರೆ ಜನಗಳ ಸೊತ್ತು, ಸಾರ್ವಜನಿಕರ ಸೊತ್ತು. ದಯವಿಟ್ಟು ಗಲಾಟೆಗಳು ಮಾಡ್ಕೊಂಡಿರಾ, ನೆಮ್ಮದಿಯಾಗಿ ದೇವರಿಗೆ ಕೃಪೆಗೆ ಪಾತ್ರರಾಗೋ ಥರ ಎಲ್ಲರೂ ಸೇರಿ, ಆಯ್ತಾ, ಈ ಇದನ್ನ ಇದು ಮಾಡಿ. ಇಲ್ಲಿ ಆವರಣದಲ್ಲಾಗಲಿ ಆಚೆ ಆಗಲಿ ಯಾವುದೇ ಯಾರ್ದಾದ್ರು ಕಟ್ಔಟ್ಸ್ ಆಗಲಿ ಇದಾಗಲಿ ಯಾವುದೇ ಒಂದು ಗುಂಪುದು ಏನು ಬೋರ್ಡ್ಸ್ ಹಾಕಂಗಿಲ್ಲ. ಇವ್ರ ವತಿಯಿಂದ ಅವ್ರ ವತಿಯಿಂದ ಅಂತ ಯಾರ್ದು ಏನೂ ಹಾಕಂಗಿಲ್ಲ.
ಹ್ಞೂ
ಯಾರಾದ್ರೂ ಏನಾದರೂ ಕಾಂಟ್ರಿಬ್ಯೂಷನ್ ಮಾಡ್ಬೋದು. ನಾವು ಹೂ ಕೊಡ್ತೀವಿ, ನಾವು ಹಣ್ಣು ಕೊಡ್ತೀವಿ, ನಾವು ಪ್ರಸಾದ ಕೊಡ್ತೀವಿ, ಯಾರಾದರೂ ಕೊಡಲಿ, ಆಯ್ತಾ, ಯಾರಾದರೂ ಕೊಡಲಿ.
ಅಂತೆಲ್ಲ. ಹ್ಞೂ
ಆದರೆ ಯಾರೊಬ್ರು ಈ ಟ್ರಸ್ಟ್ ಆ ಟ್ರಸ್ಟ್ ಏನಿಲ್ಲ, ಯಾ ಎಲ್ಲ ಟ್ರಸ್ಟ್ಗಳು bound bound to be cancelled.
ಹಾಂ Thanks
ಇದು ಸರ್ಕಾರದ ಜಮೀನು, ಸರ್ಕಾರದಲ್ಲಿ ದೇವಸ್ಥಾನ, ಇವತ್ತಿರೋ ದೇವಸ್ಥಾನ ಅಲ್ಲ, ಅನಾದಿ ಕಾಲದಿಂದ ಇರೋ ದೇವಸ್ಥಾನ ಇದು, ಆಯ್ತಾ. ಇಷ್ಟನ್ನ ನಿಮ್ಗೆಲ್ಲರಿಗೂ ತಿಳುವಳಿಕೆ ಇರಲಿ ಅಷ್ಟೆ. ಇಲ್ಲಿ ಎಲ್ಲರೂ ಸೇರಿ ದೇವ ಹಬ್ಬ ಮಾಡಿ. ಯಾವುದೇ ಕಾ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಂದರೆ ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಬೇಕು ನಾನು ಆರ್ಡರ್ ಮಾಡ್ತೀನಿ. ಯಾವುದೇ ಬೋರ್ಡು, ಯಾವುದೇ ಫ್ಲೆಕ್ಸು ಇನ್ನೊಂದು ಇನ್ನೊಂದು ಕಟ್ಟಂಗಿಲ್ಲ, ಯಾವ ಟ್ರಸ್ಟು ಇಲ್ಲ.
ಹ್ಞೂ
ನೀವು ಟ್ರಸ್ಟ್ಗಳು ಮಾಡ್ಕೊಂಡಿದ್ರೆ ಕೋರ್ಟ್ಗಳಲ್ಲಿ ಫೈಟ್ ಮಾಡ್ಕೊಳ್ಳಿ. ಇದು ಗರ್ ಸರ್ಕಾರ ಸರ್ಕಾರದ ಸರ್ಕಾರದ
ಯಾವುದು ಬೋರ್ಡ್ ಗೀಡ್ ಹಾಕಂಗಿಲ್ಲಪ್ಪ.
ಬಿಡು.
ಅವ್ರ ಫೋಟೋ ಇರೋದು, ಇವ್ರ ಫೋಟೋ ಇರೋದು.
ಹಾ ಅದಕ್ಕೆ ಎಗ್ಲಾಡ್ತಿದ್ದಾರೆ.
ಮೊದ್ಲಿಂದ ಯಾರು ಆಗ್ತಾ ಇಲ್ಲ.
ಪ್ರಸಾದ ಯಾರು ಕೊಟ್ಟಿದ್ದಾರೆ ಯಾರಿದು ಬೇಡ, ಅವ್ರೇನ್ ಕೊಡ್ತಾರೆ ಅದನ್ನ ತಗೊಳ್ಳಿ, ಇವ್ರೇನ್ ಕೊಡ್ತಾರೆ, ಎರಡು ನೈವೇದ್ಯ ಮಾಡ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಕೊಟ್ಬಿಡಿ. ಇದು ನಾವ್ ಇದ್ ಕೊಟ್ಟಿದ್ ನಾವ್ ಇದ್ ಕೊಟ್ಟಿದ್ವಿ ಬೇಡವೇ ಬೇಡ. ನೀವೇ ನೀವೇ ಏನಾದ್ರು ಡೆಪ್ಯೂಟ್ ಮಾಡ್ಕೊಳ್ಳಿ. ಆ ಇಬ್ಬರಿಗೆ ಇಬ್ಬರಿಗೆ ಏನಾದ್ರು ದುಡ್ಡು ಕೊಡ್ಬೇಕು ನಾನು ಕೊಡ್ತೀನಿ, ಅರ್ಥ ಆಯ್ತಾ? ಪ್ರಸಾದ ಹಂಚಕ್ ಇಬ್ಬರನ್ನ ನಾಲ್ಕು ಜನ ತಗೊಳ್ಳಿ, ಅವ್ರಿಗೇನ್ ದುಡ್ಡು ಕೊಡ್ಬೇಕು ನಾನೇ ಕೊಡ್ತೀನಿ, ಹಂಚ್ಬಿಟ್ಟು ಕಳ್ಸಿ. ಇದ್ರ ಮೇಲೆ ಪ್ರಸಾದನೂ ಸಾಲ್ವ್ ಆಯ್ತು, ಯಾರು ಏನ್ ಮಾತಾಡಂಗಿಲ್ಲ.
ಓಕೆನಾ? ನೀವು ನಾನ್ ಕೊಟ್ಟಿದ್ ನಾನ್ ಕೊಟ್ಟಿದ್ದೀನಿ ಬೇಡ ಬೇಡ. ಸೊ ದೇವಸ್ಥಾನದಿಂದ ಪ್ರಸಾದ ಹಂಚುತ್ತಾರೆ, ನಾಲ್ಕು ಜನ ತಗೊಂಬಂದ್ ನಿಲ್ಲಿಸ್ತಾರೆ, ಅವರೇ ಕೊಟ್ಟು ಕಳಿಸ್ತಾ ಇರ್ತಾರೆ. ನಿಮ್ಮ ಭಕ್ತಿ ಇತ್ತ ಏನಾದ್ರು ಕೊಡಿ ಅವ್ರಿಗೆ. ನೀವು ನೀವು ಪುರಿ ಕೊಟ್ಟರು ಹಂಚುತ್ತಾರೆ, ನೀವು ಮೃಷ್ಟಾನ್ನ ಭೋಜನ ಕೊಟ್ಟರು ಹಂಚುತ್ತಾರೆ, ನೀವು ಅನ್ನ ಸಾರು ಕೊಟ್ಟರು ಹಂಚುತ್ತಾರೆ. ನಾನ್ ಕೊಟ್ಟಿದ್ದೀನಿ ಅನ್ನೋದು ಇದೇ ಬೇಡ.
ಸರಿ ಸರ್, ಮಾಡಿ ಮಾಡಿ ಮಾಡ್ಬಿಟ್ಟು ಕಳ್ಸ್ಬಿಡೋಣ ಹಾಗಾದ್ರೆ.
ನಾವು ಅದೇ ದೇವರಿಗೆ ಇನ್ನೂ ಒಂದು ಕುಂಟೆಯಲ್ಲಿ ಕಟ್ಕೊಳ್ಳೋಕೆ ನಾನೇ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿದ್ದೀನಿ, ನಿಮ್ಗೆ ಹೇಳಿದ್ದೀನಿ ಸರ್ ನಾನು.
ಓಕೆ,
ಬೇರೆ ಅವ್ರ ಮೇಲೆ ಯಾಕೆ? ಅರ್ಚಕರು ಕಷ್ಟಪಟ್ಟು ಮಾಡಿರೋರು, ದೇವರು ಇವಾಗ ಒಳ್ಳೇದು ಮಾಡಿದ್ದಾರೆ, ಅವರು ನಮ್ಮೂರಿಗೆ ದೇವಸ್ಥಾನ ಕೊಟ್ಟಿದ್ದಾರೆ, ಅವ್ರಿಗೆ ತೊಂದರೆ ಕೊಡಬೇಡಿ ಅಂತ ನಿಮ್ಮ ಹತ್ರ ಕೇಳಿರೋದು ನಾನು. ನಾನೇನು ಕಂಪ್ಲೇಂಟ್ ಕೊಟ್ಟಿಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಊರಲ್ಲಿ ಪ್ರಚಾರ ಮಾಡಿದ್ರು. ಮತ್ತೆ ಏನಂದರೆ ಅವ್ರ ಪ್ರಾಬ್ಲಮ್ಮು ನನ್ನ ಟ್ರಸ್ಟಿಗೆ ಬೇಕು, ನನಗೆ ಬರ್ಕೊಡಿ ಅಂತ ಲೆಟ್ರ್ ಕೊಟ್ಟಿದ್ದಾರೆ, ಡಿ ಸಿ ಕೊಟ್ಟಿದ್ದಾರೆ, ನಿಮಗೆ ಕೊಟ್ಟಿದ್ದಾರೆ, ನಾನೇನು ಸುಳ್ಳೇನು ಹೇಳಲ್ಲ. ಅದರಿಂದ ಏನಂದರೆ ನಾಲ್ಕೂರ್ಗೆ ಸಂಬಂಧಪಟ್ಟಿರೋ ದೇವಸ್ಥಾನ, ನಾಲ್ಕು ಜನನೂ ದೊಡ್ಡವರೇ, ಇದು ನಾಲ್ಕೂರವ್ರಿಗೂ ಬೇಕಾಗಿರೋದು. ಒಬ್ಬರ ಆಡಳಿತದಲ್ಲಿ ಇರಬಾರ್ದು.
no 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 ಇದಕ್ಕೆಲ್ಲ ವ್ಯವಸ್ಥೆನೂ ನಿಮ್ಮೆಲ್ಲರಿಗೂ ಸಮ್ಮತಿ ಆಗೋ ತರ ನಾನು ಮಾಡ್ತೀನಿ.
ಅಷ್ಟೇ ಈಗ ನಮ್ಮ ನೋವೇನ್ ಗೊತ್ತಾ?
ನಾಲ್ಕು ನಾಲ್ಕೂರು ನಾಲ್ಕೂರಿನ ಮುಖಂಡರು ಎಲ್ಲರೂ ಸೇರಿ ಡಿಸೈಡ್ ಮಾಡೋ ತರ ಒಂದೊಂದು ಊರಿಂದ ಒಬ್ಬ ಪ್ರತಿನಿಧಿ ಇಟ್ಟು ಇದ್ ಮಾಡೋಣ. ಆದ್ರೆ ಮುಜರಾಯಿಗೆ ತಗೊಳೋದಂತೂ ಖಂಡಿತ ಸರ್ಕಾರದ ವಶದಲ್ಲಿ ಇರ್ಲಿ. ನಾಳೆ ಬೆಳಿಗ್ಗೆ ಇದನ್ನ ಯಾ ಯಾರ್ದೋ ಪಾಲಾಗೋದು ಬೇಡ, ಆಯ್ತಾ? ನೀವು ಮಾಡಿ ನೀವು ಮಾಡಿರೋ ಘನಕಾರ್ಯ ಇದೆಯಲ್ಲ, ಅದು ದೇವ್ರಿಗೆ ಮುಟ್ಟುತ್ತೆ. ಯಾರ್ಯಾರು ದೇವ್ರಿಗೆ ದಾನ ಕೊಟ್ಟಿರ್ತಾರೋ ಅದು ದೇವರು ನಿಮ್ಮ ಹೊಟ್ಟೆನಲ್ಲಿ.
ಹಂಗೆ ಮಾಡಿ ಸರ್, ಹಂಗೆ ಮಾಡಿ.
ಬೇಡ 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 ಬೇಡ, ಒಂದೇ ಕಡೆ.
ಅದು ಅದು ಮಾಡಕ್ಕೆ ಏನಾಗುತ್ತೆ ಅಂತಂದರೆ ಏನೇನೋ ಬಂದ್ಬಿಟ್ಟಿದೆ ಮೊದಲು ಮೊದಲು ಏನೇನೋ ಬಂದ್ಬಿಟ್ಟಿದೆ. ಅದಕ್ಕೆ ಏನಂದರೆ ಸರಿ ಹೋಗುತ್ತೆ ಇವಾಗಲೇ ಬೇಕು.
ಇಲ್ಲ, ಊಟದ ವ್ಯವಸ್ಥೆ ಯಾರಾದ್ರೂ ಕಾಂಟ್ರಿಬ್ಯೂಷನ್ ಕೊಡ್ಲಿ, ನೀವೇ ನೋಡ್ಕೊಳ್ಳಿ. ನೀವು ದೇವಸ್ಥಾನದ ಒಳಗಡೆ ಇದು ಯಾರಾದ್ರೂ ಕಾಂಟ್ರಿಬ್ಯೂಷನ್ ಕೊಡ್ಲಿ, ಒಳಗಡೆ ಏನ್ ಮಾಡಿ.